ಟೀಚರ್ಸ್
ನೋಡಿ,
ಏನಿಲ್ಲ.
ಚೆನ್ನಾಗಿ ಅನಿಸ್ತು.
ಮೊದಲು ನೋಡಿದ ಆನೆ?
ಹಾಂ.
ನೋಡಿದ ಆನೆ ಇಷ್ಟು ಹತ್ರದಿಂದ ನೋಡಿದ? ನೀನು ಹೇಳಮ್ಮ, ಆನೆ ನೋಡಿದ ಏನು ಅನ್ನಿಸ್ತು?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿತ್ತ? ಮೊದಲು ನೋಡಿದ ಅಷ್ಟು ಹತ್ರದಿಂದ ಆನೆ?
ಆನೆ ಹೆಸರು?
ಆನೆ ನೇಮೇನು ನೋಡ್ದೆ ನಾನು?
ಭೀಮಾ.
ಖುಷಿ ಆಯ್ತಾ? ಹತ್ರ ಆನೆ ನೋಡಿದ ಮೊದಲು? ನೋಡಿದ್ದ ಆನೆ ಏನು ಮಾಡ್ಲಿಲ್ವಾ ನಿನಗೆ? ಹೆದರಿಕೆ ಆಗ್ಲಿಲ್ವಾ?
ಮುಟ್ಟಿ ನಮಸ್ಕಾರ ಮಾಡ್ಕೋ.
ಅನ್ನಿಸ್ತು?
ಚೆನ್ನಾಗಿ ಅನಿಸ್ತು.
ಮೊದಲೆಲ್ಲ ನೋಡಿದ ಆನೆ?
ಹಾಂ.
ಎಲ್ಲಿ ನೋಡಿದೆ?
ಇಲ್ಲೇ.
ಇಲ್ಲೇ ನೋಡಿದ?
ಹಾಂ.
ಇಷ್ಟು ಹತ್ರದಿಂದ ನೋಡಿದ ಆನೆನಾ?
ಇಲ್ಲ.
ಖುಷಿ ಆಯ್ತಾ?
ಹಾಂ, ಖುಷಿ.
ಯಾವ ಆನೆ ನೋಡಿದೆ?
ಭೀಮಾ.
ಭೀಮಾ.
ಲಕ್ಷ್ಮಿ.
ಲಕ್ಷ್ಮಿ ಎಲ್ಲ.
ಮಹೇಂದ್ರ.
ಅವೆಲ್ಲ ನೋಡಿದ? ಖುಷಿ ಆಯ್ತಾ?
ಹಾಂ, ಖುಷಿ ಆಯಿತು.
ಮೊದಲು ನೋಡಿದ ಆನೆನಾ?
ಇಲ್ಲ.
ಇಷ್ಟು ಹತ್ರದಿಂದ ನೋಡಿರ್ಲಿಲ್ಲ?
ಇಲ್ಲ. ಹಾಂ, ಖುಷಿ ಆಯಿತು.
ಅದು ಹಾಕೊಳ್ಳುತ್ತೆ, ಅದು ನೋಡಿ ಸರಿ ಮಾಡ್ಕೋತು. ಇರು ಇರು ಕಡ್ಡಿ.
ಮೊದಲು ನೋಡಿದ್ರ ಆನೆ?
ಹಾಂ, ನೋಡಿದ್ದೀನಿ ರೀ.
ಇಷ್ಟು ಹತ್ರದಿಂದ ನೋಡಿದ್ದ?
ಹ್ಞೂ ರೀ, ನೋಡಿದ್ದೀನಿ ರೀ.
ಯಾವ್ಯಾವ ಆನೆ ನೋಡಿದೆ ಇಲ್ಲಿ?
ಭೀಮಾ, ಗಾಯತ್ರಿ.
ಗಾಯತ್ರಿ ಅಲ್ಲ, ಲಕ್ಷ್ಮಿ.
ಭೀಮಾ, ಲಕ್ಷ್ಮಿ, ಮಹೇಶ್ವರ ಅಲ್ರಿ. ಭೀಮಾ, ಲಕ್ಷ್ಮಿ, ಮಹೇಂದ್ರ ಆನೆಗಳು ನೋಡಿದ್ದೀನಿ ರೀ. ಖುಷಿ ಆಯ್ತು ರೀ. Okay.
Sir sir Bhima, Arjuna, Bhima sir, sir ತುಂಬ ಖುಷಿ ಆಯ್ತು ಸರ್.
ಭೀಮಾ, ಲಕ್ಷ್ಮಿ, ಮಹೇಂದ್ರ.
ಖುಷಿ ಆಯ್ತಾ?
ಖುಷಿ ಆಯಿತು ಸರ್.
ಆನೆ ನೋಡಿದ್ರೆ ಏನು ಅನ್ನಿಸ್ತಪ್ಪ ನಿನಗೆ?
ತುಂಬ ಖುಷಿ ಆಯಿತು.
ತುಂಬ ಖುಷಿ ಆಯ್ತಾ? ಮೊದಲು ನೋಡಿದ ಆನೆಗಳು?
ಆನೆ ಕೊಡಬೇಕು.
ಬಹಳ ಖುಷಿ ಆಗ್ತಾ ಇದೆ ನಮ್ಗೆ. ಅರಣ್ಯ ಇಲಾಖೆಯವರಿಗೆ ತುಂಬ thanks ಹೇಳ್ಬೇಕನ್ಸುತ್ತೆ. Because ಈ ಥರ ಅವಕಾಶಗಳು ಈ ವಿಶೇಷ ಮಕ್ಕಳಿಗೆ ಸಿಕ್ಕಲ್ಲ. ಇಷ್ಟು ಹತ್ರಗಳಿಂದ ನಾವು ಆನೆಗಳನ್ನ ನೋಡಿದ್ವಿ ಮತ್ತು ಆನೆಗಳದ್ದು ಇವತ್ತು ದಿನಾಚರಣೆ ಆಗಿರೋದ್ರಿಂದ ಏನೋ ಒಂದು ಸ್ಪೆಷಲ್ ಅನ್ನಿಸ್ತಾ ಇದೆ. ಅದು ಅರಮನೆ ಒಳಗಡೆ ಬಂದು ದಸರಾಕ್ಕೆ ಹೋಗುವಂಥ ಆನೆಗಳನ್ನ ನಾವು ನೋಡಿ ಅದನ್ನು ಮುಟ್ಟಿದ್ದು ಬಹಳ ಹೆಮ್ಮೆ ಅನ್ನಿಸ್ತಿದೆ. ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಕರುಣಾಮಯಿ ಈ ವಿಶೇಷ ಮಕ್ಕಳ ಕಡೆಯಿಂದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀವಿ. ತುಂಬ first time sir, first time, ಇದೇ ಫಸ್ಟ್ ಟೈಮ್ ನಮ್ಮ ಮಕ್ಕಳನ್ನ ಕರ್ಕೊಂಬಂದಿರೋದು. ಅದೇ ತುಂಬ ಬಹಳ ಖುಷಿ ಆಗ್ತಾ ಇದೆ ಅಂತ ಹೇಳಿದ್ನಲ್ಲ. ಮೊದಲನೇ ಬಾರಿಗೆ ಆ ಅರಮನೆಯಲ್ಲಿ ನಡೆಯುವಂಥ ದಸರಾ ಮೆರವಣಿಗೆಯಲ್ಲಿ ಹೋಗುವಂಥ ಈ ಆನೆಗಳನ್ನು ಇಷ್ಟು ಹತ್ರದಲ್ಲಿ ನೋಡಿ ಅದನ್ನು ಸ್ಪರ್ಶ ಮಾಡಿದ್ದು ನಮಗೆ ಬಹಳ ಹೆಮ್ಮೆ ತಂದಿದೆ.